ಹಾಯ್, ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ನೋಡ್ತಾ ಇರೋದು ಪದ್ಮಶ್ರೀ ಮಹಾವೀರ್ ಯೂಟ್ಯೂಬ್ ಚಾನಲ್. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಮಗುವಿಗೆ ನಿದ್ದೆ ಅನ್ನೋದು ತುಂಬಾ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಮಗು ರಾತ್ರಿ ಇಡೀ ಚೆನ್ನಾಗಿ ನಿದ್ದೆ ಮಾಡಿದ್ರು ಅಂತಂದರೆ ಅವರ ಡೇ ಫುಲ್ ಆ್ಯಕ್ಟಿವ್ ಇರ್ತಾರೆ ಮತ್ತು ಅವರ ಬ್ರೈನ್ ಡೆವಲಪ್ಮೆಂಟ್ ತುಂಬ ಚೆನ್ನಾಗಿ ಆಗುತ್ತೆ ಮತ್ತು ಅಲ್ಲಿ ವೆಯ್ಟ್ ಗೇನ್ ಅನ್ನೋದು ತುಂಬಾ ಆಗುತ್ತೆ. ಮತ್ತು ಮಗು ಚೆನ್ನಾಗಿ ನಿದ್ದೆ ಮಾಡ್ತಾರೆ ಅಂತಂದರೆ ಅವರ ಫಿಸಿಕಲಿ ಮತ್ತು ಮೆಂಟಲಿ ತುಂಬ ಬೇಗ ಡೆವಲಪ್ಮೆಂಟ್ ಆಗುತ್ತೆ. ಸೊ ಆ ನಿದ್ದೆ ಎಷ್ಟು ಇಂಪಾರ್ಟೆಂಟ್ ಅಂತ ನಿಮಗೂ ಕೂಡ ಗೊತ್ತಿರುತ್ತೆ. ಅದ್ರ ಬಗ್ಗೆ ನಾನು ಹತ್ತು ಟಿಪ್ನ ಕೊಡ್ತಾಯಿದ್ದೀನಿ ಮಗು ರಾತ್ರಿ ಇಡೀ ಚೆನ್ನಾಗಿ ಮಲಗಲಿಕ್ಕೆ. ಸೊ ಈ ಟಿಪ್ನ ಯಾರು ಮಿಸ್ ಮಾಡದೆ ಕೊನೆ ತನಕ ನೋಡಿ. ಮೊದಲನೇ ಟಿಪ್ ಏನಪ್ಪ ಅಂತಂದರೆ, ಮಗುವಿನ ಫಿಕ್ಸ್ ರೊಟೀನ್ನ ನೀವು ಸೆಟ್ ಮಾಡಬೇಕು. ಅಂದರೆ ಮಗುವಿಗೆ ಇದೇ ಟೈಮಿಗೆ ಮಲ್ಕೋಬೇಕು, ಇದೇ ಟೈಮಿಗೆ ಎದೊಳ್ಬೇಕು ಅನ್ನೋ ರೊಟೀನ್ನ ನೀವು ಮೊದಲಾಗಿ ಸೆಟ್ ಮಾಡಬೇಕು. ಸೊ ಇದು ಸ್ವಲ್ಪ ಒಂದು ಟೂ ತ್ರೀ ಮಂತ್ಸ್ ಅಷ್ಟು ತುಂಬ ಕಷ್ಟನೇ ಆಗುತ್ತೆ ಮಗುವಿಗೆ ರೊಟೀನ್ನ ಫಿಕ್ಸ್ ಮಾಡಬೇಕು ಅಂತಂದರೆ. ನನ್ನ ಮಗಳಿಗೂ ಕೂಡ ನಾನು ರೊಟೀನ್ನ ಫಿಕ್ಸ್ ಮಾಡಬೇಕು ಅಂದರೆ ತ್ರೀ ಮಂತ್ಸೇ ತೊಗೊಂಡು. ಸೊ ನೀವು ಮಗುವಿಗೆ ಫಿಕ್ಸ್ ರೊಟೀನ್ನ ಸೆಟ್ ಮಾಡಿದ್ರಿ ಅಂತ ಅಂದರೆ ಮಗು ಅದೇ ಟೈಮಿಗೆ ಮಲ್ಗುತ್ತೆ ಮತ್ತು ಅದೇ ಟೈಮಿಗೆ ಎದ್ದೊಳ್ತಾರೆ. ಸೊ ಅದರಿಂದ ಮಗು ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಸೆಕೆಂಡ್ ಟಿಪ್ ಏನಪ್ಪ ಅಂತಂದರೆ, ಮಗುವಿಗೆ ಕ್ವೈಟ್ ಕ್ಯಾಲೋರೀಸ್ನ ಕೊಡಬೇಕಾಗುತ್ತೆ. ಅಂತಂದರೆ ರಾತ್ರಿ ಮಲಗ್ತಾರೆ ಅಂತಂದರೆ ನೀವು ಅವರ ಹೊಟ್ಟೆನ ಫುಲ್ಲಾಗಿ ಫಿಲ್ ಮಾಡಬೇಕು. ಆವಾಗಲೇ ಆವಾಗಲೇ ಮಗು ಆರಾಮಾಗಿ ಮಲ್ಕೋತಾರೆ. ಇಲ್ಲ ಅಂತಂದರೆ ಅವ್ರಿಗೆ ಕಿರಿಕಿರಿಯಿಂದ, ಹೊಟ್ಟೆ ಹಸುವಿಂದ ಆಗ್ಲಾಗಲೇ ಎದೊಳ್ತಾನೆ ಇರ್ತಾರೆ. ಮಗುವಿಗೆ ರಾತ್ರಿ ಮಲ್ಕೋಕ್ಕಿಂತ ಮುಂಚೆ ಮಗುವಿನ ಹೊಟ್ಟೆ ತುಂಬಿದ್ಯೋ ಇಲ್ವೋ ಅಂತ ಅಂದ್ಬಿಟ್ಟು ಒಂದ್ಸರಿ ಚೆಕ್ ಮಾಡಿ, ಇಲ್ಲ ಅಂತಂದರೆ ಫೀಡ್ ಮಾಡಿ. ಇಲ್ಲ ಅಂತಂದರೆ ದೊಡ್ಡ ಮಕ್ಕಳು ಅಂತಂದರೆ ಸ್ವಲ್ಪ ಊಟನ ತಿನ್ನಿಸಿ ನೀವು ಮಲ್ ಮಲಗಿಸ್ಬೇಕು. ಯಾಕಪ್ಪ ಅಂತಂದರೆ ಈಗ ಮಗು ಚಿಕ್ಕೋರಿದ್ದಾಗಿಂದ ಈಗ ಫೀಡಿಂಗ್ ಮಾಡ್ತಿರೋ ಮಗು ಅಂತಂದರೆ ಒನ್ ಆರ್ ಟೂ ಟೈಮ್ ಸುಸು ಮಾಡಿದ್ರು ಅಂತಂದರೆ ಅವ್ರು ಕುಡ್ದಿರೋ ಹಾಲೆಲ್ಲ ಅದರಲ್ಲೇ ಹೊರ್ಟೋಗುತ್ತೆ. ಸೊ ಅದಕ್ಕಂತಲೇ ನೀವು ಮಗುವಿಗೆ ಮಲ್ಗೋಕ್ಕಿಂತ ಮುಂಚೆ ಈಗ ಮಗುವಿನ ಹೊಟ್ಟೆ ತುಂಬಿದ್ಯೋ ಇಲ್ವೋ ಅಂತ ಅಂದ್ಬಿಟ್ಟು, ತುಂಬಿಲ್ಲ ಅಂತಂದರೆ ಅವರೊಂಥರ ಕಿರಿಕಿರಿ ಥರ ಸೈನ್ಸ್ನ ಕೊಡ್ತಿರ್ತಾರೆ. ಸೊ ಆವಾಗ ನೀವು ಮಗುವಿಗೆ ಹೊಟ್ಟೆ ತುಂಬ ಊಟ ಇಲ್ಲ ಮಾಡಿಸಿ, ಇಲ್ಲ ಫೀಡ್ ಮಾಡಿ ಮಲಗಿಸಿದ್ರಿ ಅಂತಂದರೆ ಅದು ಅವರು ಆರಾಮಾಗಿ ನಿದ್ದೆ ಮಾಡ್ತಾರೆ. ಥರ್ಡ್ ಟಿಪ್ ಏನಪ್ಪ ಅಂತಂದರೆ, ಮಗುವಿಗೆ ನೀವು ರಾತ್ರಿ ಮಲಗಿಸ್ತಿದ್ದೀರಾ ಮಗುಗೆ ಅಂತಂದರೆ ನೀವು ಎಂಟರಿಂದ ಒಂಬತ್ತುವರೆ ಒಳಗಡೆ ನೀವು ಮಗುನ ಮಲಗಿಸ್ಬೇಕು. ಯಾಕಪ್ಪ ಅಂತಂದರೆ ನೀವು ಎಂಟರಿಂದ ಒಂಬತ್ತುವರೆ ಒಳಗಡೆ ಆ ಸೈಕಲಲ್ಲಿ ನೀವು ಮಗುನ ಮಲಗಿಸಿದ್ರಿ ಅಂತಂದರೆ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ನೀವು ಸಿಕ್ಸ್ ಟು ಸೆವೆನ್ ಅನ್ನೋಂಗೆ ಮಕ್ಕಳು ಎದ್ದೊಳ್ತಾರೆ. ನೀವು ತುಂಬ ಲೇಟಾಗಿ ಡಿಲೇ ಮಾಡಿ ಹತ್ತು ಹನ್ನೊಂದು ಗಂಟೆಗೆ ನೀವು ಮಕ್ಕಳನ್ನ ಮಲಗಿಸಿದ್ರಿ ಅಂತಂದರೆ ಅವರು ಬೆಳಗ್ಗೆ ಎದ್ದೊಳೋದು ಲೇಟ್ ಮಾಡ್ತಾರೆ ಮತ್ತು ಆ್ಯಕ್ಟಿವ್ ಇರೋದಿಲ್ಲ ಡೇ ಫುಲ್ಲು. ನೀವು ಮಗುವಿಗೆ ಎಂಟರಿಂದ ಒಂಬತ್ತುವರೆ ಅಷ್ಟರಲ್ಲಿ ಮಲ್ಕೊಂಡ್ಬಿಟ್ರು ಅಂತಂದರೆ ಅಷ್ಟು ನಿದ್ದೆ ಸಾಕಾಗುತ್ತೆ ಮಕ್ಕಳಿಗೆ. ಸೊ ಅದಕ್ಕೆ ಅವರು ಆರಾಮಾಗಿ ನಿದ್ದೆ ಮಾಡ್ತಾರೆ ಮತ್ತು ಡೇ ಫುಲ್ ಆ್ಯಕ್ಟಿವ್ ಇರ್ತಾರೆ. ಮತ್ತು ಫೋರ್ತ್ ಟಿಪ್ ಏನಪ್ಪ ಅಂತಂದರೆ, don't make over stimulate. ಅಂತ ಅಂದರೆ ಮಗುವಿಗೆ ಈಗ ರಾತ್ರಿ ಎಂಟು ಗಂಟೆಗೆ ಮಗು ಮಲ್ಕೊತಿರೋ ರೂಢಿ ಮಾಡ್ಕೊಂಡಿದ್ದಾರೆ ಅಂತಂದರೆ ನೀವು ಮಗುವಿಗೆ ಓವರಾಗಿ ಆ್ಯಕ್ಟಿವ್ ಇರೋಕ್ಕೆ ಬಿಡಬಾರ್ದು. ಅಂತಂದರೆ ಈಗ ಮಗುವನ್ನ ಊಟ ಆಗಿದ ತಕ್ಷಣ ಅವ್ರಿಗೆ ಸ್ವಲ್ಪ ಹೊತ್ತು ತೇಗ್ಸಿ ಓಡಾಡಿಸಿ ಮಲಗಿಸ್ಬಿಡ್ಬೇಕು. ಇಲ್ಲ ಅಂತಂದರೆ ಅವರು ಓವರಾಗಿ ಆ್ಯಕ್ಟಿವ್ ಆದರು, ಇಲ್ಲ ಓಡಾಡಿದ್ರು, ಇಲ್ಲ ಮಗುವನ್ನ ಆಚೆ ಕರ್ಕೊಂಡೋಗಿ ಇನ್ನೊಬ್ಬರು ಮಕ್ಳ ಜೊತೆ ಆಟ ಆಡ್ಸಿದ್ರಿ ಅಂತಂದರೆ ಅವರು ಆ್ಯಕ್ಟಿವ್ ಆಗಿ ಮಲ್ಗೋದನ್ನ ರೊಟೀನೇ ತಪ್ಪಿಡ್ತಾರೆ. ಸೊ ಅದಕ್ಕೆ ಅವ್ರಿಗೆ ಆ್ಯಕ್ಟಿವ್ ಆಗಿ ಬಿಡಬೇಡಿ. ಈವ್ನಿಂಗ್ ಟೈಮು ಎಂಟಲ್ಲ ಒಂಬತ್ತುವರೆ ಒಳಗಡೆ ಅವ್ರನ್ನ ಮಲಗಿಸಿದ್ರಿ ಅಂತಂದರೆ ಅವ್ರು ಆರಾಮಾಗಿ ಇರ್ತಾರೆ. ಸೊ ನೀವು ಮಗು ಊಟ ಮಾಡಿದ ತಕ್ಷಣ ನೀವು ತೇಗಿಸಿ ಏನನ್ನ ಆಟ ಆಡೋಕ್ಕೆ ಮತ್ತು ಏನು ಆಟ ಆಡಿಸಿದ್ರಿ ಅಂತಂದರೆ ಅವ್ರು ನಿದ್ದೆನೇ ಬಿಟ್ಬಿಡ್ತಾರೆ. ಸೊ ಅದಕ್ಕೇನೆ ಮಗುಗೆ ಅವರು ಊಟ ಆಗಿ ತೇಗಿಸಿ ಸ್ವಲ್ಪ ಹೊತ್ತು ಓಡಾಡ್ಸಿದ ಮೇಲೆ ಮಲಗಿಸ್ಬಿಡಿ, ಜಾಸ್ತಿ ಅವ್ರನ್ನ ಆಟ ಆಡ್ಸೋಕ್ಕೆ ಹೋಗಬೇಡಿ. ಫಿಫ್ತ್ ಟಿಪ್ ಏನಪ್ಪ ಅಂತಂದರೆ, ಮಗುಗೆ ಮಲ್ಗೋಕ್ಕಿಂತ ಮುಂಚೆ ನೀವು ಬೆಡ್ ಟೈಮ್ ಹೋಗೋಕ್ಕೂ ಮುಂಚೆ ಹಾಟ್ ವಾಟ್ರಲ್ಲಿ ಸ್ನಾನ ಮಾಡಿಸಿ ಚೆನ್ನಾಗಿ. ಅಂದರೆ ಹಾಟ್ ವಾಟ್ರಲ್ಲಿ ನೀವು ಚೆನ್ನಾಗಿ ಸ್ನಾನ ಮಾಡಿಸಿದ್ರಿ ಅಂತಂದರೆ ಮಗು ಆರಾಮಾಗಿ ನಿದ್ದೆ ಮಾಡ್ತಾರೆ. ಯಾಕಪ್ಪ ಅಂತಂದರೆ ನೀವು ಮಾರ್ನಿಂಗಿಂದ ಈವ್ನಿಂಗ್ ತನಕ ಮಕ್ಕಳನ್ನ ಎದ್ದು ಎತ್ಕೊಂಡು ಓಡಾಡ್ಸಿರ್ತೀರ. ಯಾಕೆಂದರೆ ಒಬ್ರೊಬ್ರು ಒಂದೊಂದು ಥರ ಮಗುನ ಎತ್ಕೊಂಡಿರ್ತಾರೆ, ಒಬ್ಬೊಬ್ರು ಕೈಯಲ್ಲಿ ಎತ್ಕೊತಾರೆ, ಒಬ್ಬೊಬ್ರು ಶೇಕ್ ಮಾಡ್ತಾರೆ, ಒಬ್ಬೊಬ್ಬರು ಅವ್ರನ್ನ ಒಂಥರ ಅಂದರೆ ಒಬ್ಬೊಬ್ಬರು ಓಡಾಡಿಸ್ತಾ ಇರ್ತಾರೆ. ಸೊ ಮಗ್ ಮಕ್ಳಿಗೆ ಏನಾಗುತ್ತೆ, ಮೈಕೈಯೆಲ್ಲ ಫುಲ್ ನೋವಾಗಿರುತ್ತೆ. ಸೊ ಅದಕ್ಕೇ ಅದರಿಂದಲೂ ಮಕ್ಕಳು ರಾತ್ರಿ ಹೊತ್ತು ನಿದ್ದೆ ಮಾಡೋದಿಲ್ಲ. ಸೊ ನೀವು ಬೆಡ್ ಟೈಮ್ ಹೋಗೋಕ್ಕಿಂತ ಮುಂಚೆ ಮಕ್ಕಳಿಗೆ ಹಾಟ್ ವಾಟರಲ್ಲಿ ಸ್ನಾನ ಮಾಡಿಸಿ ಬೆಡ್ ಟೈಮ್ ಮಸಾಜ್ ಕೊಡೋದ್ರಿಂದಲೂ ಮಕ್ಕಳು ರಾತ್ರಿ ಇಡೀ ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಬೆಡ್ ಟೈಮಲ್ಲಿ ಹಾಟ್ ವಾಟರಲ್ಲಿ ಮಸ್ ಸ್ನಾನ ಮಾಡಿಸಿ ಮಸಾಜ್ ಕೊಡೋದ್ರಿಂದ ಮಕ್ಕಳಿಗೆ ಗ್ಯಾಸ್ ರಿಲೀಫ್ ಆಗುತ್ತೆ ಗ್ಯಾಸ್ಟ್ರಿಕ್ ಇದ್ದರೆ. ಸೊ ಇಲ್ಲ ಅಂತಂದರೆ ಹೊಟ್ಟೆ ಕಟ್ಟೋದಾಗಲಿ ಏನಾನ ಇದ್ರೂ ಕೂಡ ಒಟ್ಟು ಸ್ಟೊಮಕಿಂದ ಏನಾನ ಪ್ರಾಬ್ಲಮ್ ಇತ್ತು ಅಂತಂದರೆ ಆರಾಮಾಗಿ ರಿಲೀಫ್ ಆಗ್ತಾರೆ. ಸಿಕ್ಸ್ತ್ ಟಿಪ್ ಏನಪ್ಪ ಅಂದರೆ ಮೇಂಟೈನ್ ಹೈಜೀನ್ ಅಂತಲೇ ಮಕ್ಕಳನ್ನ ಆದಷ್ಟು ಹೈಜೀನ್ ಆಗಿ ಇರೋಕೆ ಟ್ರೈ ಮಾಡಿ. ಏಕೆಂದರೆ ಮಕ್ಕಳಿಗೆ ರಾತ್ರಿ ಮಲ್ಕೋಬೇಕಾದ್ರೆ ಮಗುವಿನ ಡೈಪರ್ನ ಚೆಕ್ ಮಾಡಿ, ಚೇಂಜ್ ಮಾಡಿ. ಮತ್ತು ಮಗುವಿಗೆ ರಾತ್ರಿ ಮಲ್ಕೋ ಮಲ್ಕೋಬೇಕಾದ್ರೆ ಮಗುವಿನ ಬಟ್ಟೆನ ಅವರು ಬೆಳಗ್ಗೆಯಿಂದ ಇಡೀ ಬೆಳಗ್ಗೆಯಿಂದ ಸಂಜೆ ತನಕ ಅದೇ ಬಟ್ಟೆ ಹಾಕ್ಕೊಂಡಿರ್ತಾರೆ. ಸೊ ಅದನ್ನು ಚೇಂಜ್ ಮಾಡಿ. ಮಗುವಿನ ಸ್ವೆಟ್ಟಿಂಗ್ ಆಗಿರುತ್ತೆ, ಸೊ ಅದರಿಂದ ಹಾಟ್ ವಾಟರಲ್ಲಿ ಸ್ನಾನ ಮಾಡಿಸಿ. ಅಕಸ್ಮಾತ್ ಹಾಟ್ ವಾಟರಲ್ಲಿ ಆಗಲಿಲ್ಲ ಅಂತಂದರೂ ಅಟ್ಲೀಸ್ಟ್ ಹಾಟ್ ವಾಟರಲ್ಲಿ ಮಗುವಿನ ಮೈನ ಒರೆಸಿ ಬಟ್ಟೆನ ಚೇಂಜ್ ಮಾಡಿ ನೀವು ಮಗುನ ಮಲಗಿಸಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ಮಗುವಿನ ಮಲಗಿಸೋ ಜಾಗನೂ ಕೂಡ ಈಗ ಮಾರ್ನಿಂಗಿಂದ ನೀವು ಮಲ್ಕೊ ಆ ಮಗುನ ಮಲಗಿಸಿರ್ತೀರಾ, ಇಲ್ಲ ಯಾರು ಓಡಾಡಿರ್ತಾರೆ, ಇಲ್ಲ ಯಾರನ್ನ ಕೂತ್ಕೊಂಡಿರ್ತಾರೆ. ಸೊ ನೈಟ್ ಟೈಮಲ್ಲಿ ಕ್ಲೀನಾಗಿ ಬೆಡ್ಶೀಟ್ನ ಚೇಂಜ್ ಮಾಡಿ, ಪಿಲೋ ಕವರ್ನ ಚೇಂಜ್ ಮಾಡಿ. ಸೊ ಆದಷ್ಟು ಮಗುವಿನ ಮಗು ಇರೋ ಜಾಗ ಎಲ್ಲ ಮಗುವಿನ ಹೈಜೀನಾಗಿ ಇರೋಕ್ಕೆ ಟ್ರೈ ಮಾಡಿ. ಆವಾಗಲೂ ಕೂಡ ಮಗು ರಾತ್ರಿ ಇಡೀ ಆರಾಮಾಗಿ ನಿದ್ದೆ ಮಾಡ್ತಾರೆ. ಸೆವೆಂತ್ ಟಿಪ್ ಏನಪ್ಪ ಅಂತಂದರೆ ಮಗು ಮಲ್ಕೋಬೇಕಾದ್ರೆ ತುಂಬ ಅಂದರೆ ಒಂದೊಂದು ಮಕ್ಕಳು ಒಂದೊಂದು ಥರ ಸೈನ್ಸ್ನ ಕೊಡ್ತಾರೆ. ಅಂದರೆ ನನ್ನ ಮಗಳು ಏನು ಮಾಡ್ತಾಳೆ ಅಂದರೆ ಮಲ್ಕೋಬೇಕಾದ್ರೆ ಸೈಲೆಂಟ್ ಆಗಿಬಿಡ್ತಾಳೆ. ಮತ್ತು ಅವಳು ಮಲ್ಕೋಬೇಕು ಮಲ್ಕೊಬೇಕು ಅಂತಂದರೆ ಈ ಥರ ಭುಜದ ಮೇಲೆ ಎತ್ಕೊಂಡಿದ್ದೀವಿ ಅಂತಂದರೆ ಇಲ್ಲಿ ಮಲ್ಕೊಂಡ್ಬಿಡ್ತಾಳೆ. ಅವಾಗ ಗೊತ್ತಾಗುತ್ತೆ ನಮಗೆ ಅವಳು ಮಲ್ಕ್ ಮಲ್ಕೊಳಕ್ಕೇ ಈ ಥರ ಮಾಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು ನಿಮ್ಮ ಮಗು ಕೂಡ ಡಿಫ್ರೆಂಟ್ ಡಿಫ್ರೆಂಟಾಗಿ ಅಂದರೆ ಒಂದೊಂದು ಮಕ್ಕಳು ಒಂದೊಂದು ಥರ ಸೈನ್ಸ್ನ ಕೊಡ್ತಿರ್ತಾರೆ. ಸೊ ಕಣ್ಣುಜ್ಜೋದಾಗಲಿ, ಇಲ್ಲಾಂದರೆ ಕಣ್ಣು ಈ ಥರ ಬ್ಲಿಂಕ್ ಮಾಡೋದಾಗಲಿ, ಅಳೋದಾಗಲಿ, ಏನೋ ಒಂದು ಸೈನ್ನ ಕೊಡ್ತಿರ್ತಾರೆ. ಸೊ ಆವಾಗ ನೀವು ಅದನ್ನು ಅಬ್ಸರ್ವ್ ಮಾಡಿ ಮಗುನ ಎರಡು ಮೂರು ಸರಿ ತಟ್ಟೋದ್ರಿಂದ ಮಗು ಆರಾಮಾಗಿ ನಿದ್ದೆ ಮಾಡ್ತಾರೆ. ಸೊ ರಾತ್ರಿ ಇಡೀ ನಿದ್ದೆ ಮಾಡ್ತಾರೆ. ಸೊ ಆ ಸೈನ್ನ ನೀವು ನೋಡ್ಕೋಬೇಕು, ಮಗು ಯಾವ ಥರ ಸೈನ್ನ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅದನ್ನು ನೀವು ಮೇಂಟೈನ್ ಮಾಡಿದ್ರಿ ಅಂತ ಅಂದರೆ ನೀವು ರಾತ್ರಿ ಇಡೀ ಮಗು ಆರಾಮಾಗಿ ನಿದ್ದೆ ಮಾಡ್ತಾರೆ. ಮತ್ತು use good diapers. If in case ನೀವೇನಾದ್ರು ಡೈಪರ್ನ ಯೂಸ್ ಮಾಡ್ತಿದ್ದೀರಿ ಅಂತಂದರೆ ಆದಷ್ಟು ಚೆನ್ನಾಗಿರೋ ಡೈಪರ್ನ ಯೂಸ್ ಮಾಡಿ. More than eight to ten hours leak proof ಡೈಪರ್ಸ್ನ ಬರ್ತವೆ. ಸೊ ಅದನ್ನು ಯೂಸ್ ಮಾಡಿ. Three to four hours fill ಆಗೋ ನೀವು ಡೈಪರ್ ತೊಗೊಂಡ್ರಿ ಅಂತಂದರೆ ಅದರಿಂದ ಇರಿಟೇಷನ್ ಆಗುತ್ತೆ ಮಕ್ಕಳಿಗೆ. ಮತ್ತು ಅವರು ಏನು ಮಾಡ್ತಾರೆ ಅಂತಂದರೆ ಮಗು ಡೈಪರ್ ಲೀಕ್ ಆಯಿತು ಅಂತ ಅಂದರೆ ಸೊ ಅದರಿಂದನೂ ಸುತ್ತ ಮಗುವಿನ ನಿದ್ದೆ ಹಾಳಾಗುತ್ತೆ. ಮಕ್ಕಳು ಒಂದು ಸಲ ಎದ್ದರು ಅಂತಂದರೆ ಮತ್ತೆ ಮಲ್ಗೋಕೆ ತುಂಬ ಕಷ್ಟ. ಸೊ ಅದಕ್ಕೆ ಆದಷ್ಟು ಚೆನ್ನಾಗಿರೋ ಡೈಪರ್ನ ಯೂಸ್ ಮಾಡಿ. ಅಕಸ್ಮಾತ್ ಬಟ್ಟೆ ಯೂಸ್ ಮಾಡ್ತಿರೋರು ನೀವೇನಾರ ನೈಟ್ ಟೈಮ್ ಫೀಡಿಂಗ್ ಮಾಡ್ಬೇಕಾದ್ರೆ ಎದೊಳಿಸ್ತೀರಿ ಅಂತಂದರೆ ಒಂದ್ಸರಿ ಚೆಕ್ ಮಾಡಿ, ಮಗು ಸುಸು ಮಾಡಿದ್ಯಾ ಇಲ್ವಾ ಅಂತ ಹೇಳಿ ಚೆಕ್ ಮಾಡಿ ಆ ಬಟ್ಟೆನ ಚೇಂಜ್ ಮಾಡಿ ಮಗುವನ್ನ ಮಲಗಿಸ್ರಿ. ಸೊ ಇದರಿಂದನೂ ಕೂಡ ಮಗು ಆರಾಮಾಗಿ ನಿದ್ದೆ ಮಾಡುತ್ತೆ. ಒಂಬತ್ತನೇ ಪಾಯಿಂಟ್ ಏನಪ್ಪ ಅಂತಂದರೆ ನೀವು ನಿಮ್ಮ ಮಗುವಿನ ಜೊತೆಗೆ ಮಲ್ಕೋಬೇಕು. ಏನಪ್ಪ ಅಂತಂದರೆ ನೀವು ನಿಮ್ಮ ನೀವೊಂದು ಕಡೆ ಮಲ್ಕೊಂಡು ಮಗುನ ಎಲ್ಲೋ ತೊಟ್ಲಲ್ಲಿ ಹಾಕಿದ್ರಿ ಇಲ್ಲ ಜೋಲಿಲಿ ಹಾಕಿದ್ರಿ ಅಂತ ಮಾಡಿದ್ರೆ ಮಗುವಿನ ನಿದ್ದೆ ಆದಷ್ಟು ಬೇಗ ಹಾಳಾಗುತ್ತೆ. ಯಾಕಪ್ಪ ಅಂತಂದರೆ ಅವ್ರು ಎದ್ದಿದ ತಕ್ಷಣ ಯಾರೂ ಕಾಣೋದಿಲ್ಲ, ಸೊ ಅದಕ್ಕೆ ಗಾಬರಿಯಿಂದ ಎದ್ದು ಅಳ್ತಾರೆ. ಸೊ ಅದಕ್ಕೆ ಆದಷ್ಟು ಮಗುವಿನ ಜೊತೆ ಮತ್ತು ನೀವು ಮಗುವಿನ ಜೊತೆ ಮಲ್ಕೊಂಡ್ರಿ ಅಂತಂದರೆ ಮಗುವು ನಿಮಗೆ ಬಾಂಡಿಂಗ್ ಜಾಸ್ತಿ ಆಗುತ್ತೆ. ಸೊ ಅವ್ರಿಗೂ ಕೂಡ ಇವರೇ ನಮ್ಮಮ್ಮ, ಮತ್ತು ಇವ್ರ ಜೊತೆ ಇರ್ತೀನಿ, ಮತ್ತು ಇವ್ರ ಜೊತೆ ಸೆಕ್ಯೂರ್ ಫೀಲ್ ಆಗುತ್ತೆ. ಸೊ ಅದಕ್ಕೆ ಆದಷ್ಟು ನೀವು ಮಗುವಿನ ಜೊತೆಯಲ್ಲಿ ಮಲ್ಕೊಳ್ಳಿ, ಯಾ ದೂರ ಅಂತೂ ಮಾಡಬೇಡಿ. ಅಂತಂದರೆ ಜೋಲಿಲಾಗಲಿ ತೊಟ್ಲಲ್ಲಾಗಲಿ ಇಲ್ಲ ಇನ್ನೊಬ್ಬರು ಕಡೆ ಮಲಗಿಸೋದು ಅದು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಸೊ ಇದರಿಂದ ಕೂಡ ಮಕ್ಕಳು ಆರಾಮಾಗಿ ನಿದ್ದೆ ಮಾಡ್ತಾರೆ ರಾತ್ರಿ ಇಡೀ. ಹತ್ತನೇ ಪಾಯಿಂಟು ಮತ್ತು ಕೊನೆ ಪಾಯಿಂಟ್ ಏನಪ್ಪ ಅಂತಂದರೆ ನಿಮ್ಮ ಮನೇಲಿ ಮಗು ಮಲ್ಕೊಂಡಿದ್ದೆ ಅಂತಂದರೆ ತುಂಬ ಸೈಲೆಂಟಾಗಿ ಇರಬೇಕು. ಯಾಕಪ್ಪ ಅಂತಂದರೆ ಮಕ್ಕಳು ಮಲ್ಕೊಂಡಿದ್ರು ಅಂತಂದರೆ ಒಂದು ಪಿನ್ ಬಿದ್ದರೂ ಸಹಿತ ಮಗುವಿಗೆ ಗೊತ್ತಾಗುತ್ತೆ. ನನ್ನ ಮಗಳಿಗೂ ಅಷ್ಟೇ, ಅವಳು ಮಲ್ಕೊಂಡಿದ್ಲು ಅಂತಂದರೆ ನಮ್ಮ ಇಡೀ ಮನೆಯೇ ಫುಲ್ ಸೈಲೆನ್ಸ್ ಆಗಿರುತ್ತೆ. ಅವಳಿಗೇನಾರು ಸುಮ್ಮನೆ ಡೋರ್ ಸೌಂಡ್ ಓಪನ್ ಮಾಡಿದ್ರು ಸತ ತಟ್ ಅಂತ ಎದ್ಬಿಡ್ತಾಳೆ. ಅದಕ್ಕೆ ನಿಮ್ಮ ಮನೇಲೂ ಕೂಡ ನಿಮ್ಮ ಚಿಕ್ಕ ಮಕ್ಕಳಿದ್ರು ಅಂತಂದರೆ ಆದಷ್ಟು ಸೈಲೆನ್ಸ್ ಆಗಿ ಇರೋಕ್ಕೆ ಟ್ರೈ ಮಾಡಿ. ಮತ್ತು ನೀವು ಮಗುವಿನ ಪಕ್ಕ ಮೊಬೈಲ್ ಅಂತ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಮೊಬ ಮೊಬೈಲ್ ಯೂಸ್ ಮಾಡ್ತಿದ್ದೀರಿ ಅಂತಂದರೆ ಅದಕ್ಕೆ ಸೌಂಡಿಗೂ ಸತ ಮಕ್ಕಳು ಎದ್ಬಿಡ್ತಾರೆ. ಹೊರ್ಗಡೆನೂ ಅಷ್ಟೇ, ಟಿ ವಿ ಆಗಲಿ ಇಲ್ಲ ಡೋರ್ ಓಪನ್ ಮಾಡಿದ್ರಿ ಇಲ್ಲ ಬೇರೆ ಏನಾರ ಕೆಲಸ ಮಾಡ್ತಿದ್ರಿ, ಸಾಂಗ್ ಹಾಕಿದ್ರಿ ಅಂತಂದರೆ ಆದಷ್ಟು ಕಮ್ಮಿ ಸೌಂಡಲ್ಲಿ ಇಡ್ರಿ. ಸೈಲೆನ್ಸ್ ಇರೋದ್ರಿಂದ ಮಕ್ಕಳು ಆರಾಮಾಗಿ ನಿದ್ದೆ ಮಾಡ್ತಾರೆ. ಸೊ ರಾತ್ರಿ ಇಡೀ ಚೆನ್ನಾಗಿ ನಿದ್ದೆ ಮಾಡ್ತಾರೆ. ನೀವು ಬೆಳಗ್ಗೆ ಕೂಡ ಮಕ್ಕಳನ್ನ ಮಲಗಿಸಿದ್ರಿ ಅಂತಂದರೆ ಸೊ ಸ್ವಲ್ಪ ಆದಷ್ಟು ಮನೇನ ಸೈಲೆಂಟಾಗಿ ಇರೋದಕ್ಕೆ ಟ್ರೈ ಮಾಡಿ. ಅದರಿಂದನೂ ಕೂಡ ಮಕ್ಕಳು ಆರಾಮಾಗಿ ನಿದ್ದೆ ಮಾಡ್ತಾರೆ.
ಇದು ಹತ್ತು ಟಿಪ್ಗಳು ರಾತ್ರಿ ಇಡೀ ಮಕ್ಕಳು ಚೆನ್ನಾಗಿ ನಿದ್ದೆ ಮಾಡಬೇಕು ಅಂತ ಹೇಳಿಬಿಟ್ಟು. ಮತ್ತು ನಿಮ್ಮ ಮಗು ಚೆನ್ನಾಗಿ ನಿದ್ದೆ ಮಾಡಿದ್ರು ಅಂತಂದರೆ, ನಾನು ಫಸ್ಟಲ್ಲೇ ಹೇಳಿದ್ದೀನಿ, ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ತುಂಬಾ ತುಂಬ ಚೆನ್ನಾಗಿ ಆಗುತ್ತೆ. ಮತ್ತು ಮಗು ಹೆಲ್ತಿಯಾಗಿ ಇರುತ್ತೆ ಮತ್ತು ಅವರ ಫಿಸಿಕಲಿ ಮೆಂಟಲಿ ಡೆವಲಪ್ಮೆಂಟ್ ತುಂಬ ಬೇಗ ಚೆನ್ನಾಗಿ ಆಗುತ್ತೆ. ಮತ್ತು ಅವರು ರಾತ್ರಿ ಇಡೀ ಮಲ್ಕೊಂಡ್ರು ಅಂತಂದರೆ ಮಾರ್ನಿಂಗ್ ಅವರು ಫುಲ್ಲಾಗಿ ಆ್ಯಕ್ಟಿವ್ ಆಗಿರ್ತಾರೆ, ಮಂಕಂತೂ ಆಗಿರೋದಿಲ್ಲ. ಸೊ ಅದಕ್ಕೇ ಮಗುವಿಗೆ ತುಂಬ ನಿದ್ದೆ ಅನ್ನೋದು ತುಂಬಾ ತುಂಬ ಅಗತ್ಯ. ಈ ಹತ್ತು ಟಿಪ್ಗಳನ್ನ ನೀವು ಫಾಲೋ ಮಾಡಿದ್ರಿ ಅಂತಂದರೆ ನಿಮ್ಮ ಮಗು ಆರಾಮಾಗಿ ರಾತ್ರಿ ಇಡೀ ನಿದ್ದೆ ಮಾಡ್ತಾರೆ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಥರ ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವೀಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿ ತನಕ thank you for watching.